ನಮಸ್ಕಾರ ಕಣ್ರಿ, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಹಿಂದಿನ ವಿಡಿಯೋದಲ್ಲಿ ಉಡುಪಿಲಿದ್ದೆ, ಈ ವಿಡಿಯೋದಲ್ಲಿ ಮಂಗಳೂರಿಗೆ ಬಂದಿದ್ದೀನಿ. ಇಲ್ಲಿ ದಕ್ಕೆ fish market ಹತ್ರ. ಇಲ್ಲಿ fish market ಹೆಂಗಿರುತ್ತೆ, ಜೊತೆಗೆ ಯಾವ್ಯಾವ ತರ fish ಇದಾವೆ, ಜೊತೆಗೆ ಮೀನ್ ಹಿಡಿಯಕ್ ಹೋಗ್ತಾ ಬರ್ತಾರಲ್ಲ ಜಾಗ ಅದು ಹೆಂಗಿದೆ, ಅವೆಲ್ಲ ತೋರಿಸ್ತೀನಿ.
ಗುರು ಲಾರಿ ತುಂಬ ನೋಡಿ ಮರಳು ತುಂಬ್ದಂಗೆ ಐಸ್ನ ತುಂಬ್ಕೊಂಡು ಹೋಯ್ತವ್ರೆ. ಎಲ್ಲಿಗೆ ತಗೋಗ್ತಿದ್ದಾರೆ? ಇಲ್ಲಿಗೆ ತಗೊಬರ್ತಿದ್ದಾರೆ ನೋಡಿ. ಟ್ರಕ್ ತುಂಬ ಬಂದಿರೋ ಐಸ್ನ ಒಳಗಡೆಯಿಂದ ಲೋಡ್ ಮಾಡಿ ಹೊರಗಡೆ ಕೊಡ್ತಾವ್ರೆ. ಅದನ್ನೆಲ್ಲ ನೋಡಿ ಇಲ್ಲಿ ಪಾಸ್ ಮಾಡ್ಕೊಂಡು ಪಾಸ್ ಮಾಡ್ಕೊಂಡು ಪಾಸ್ ಮಾಡ್ಕೊಂಡು ಹಿಂಗೆ ಬಂದು ಬೋಟ್ ಒಳಗೆ ಹಾಕ್ತವ್ರೆ.
ಈಗ ಮೀನ್ ಹಿಡಿಯಕ್ ಹೋಗ್ತಾರಲ್ಲ ಬೋಟಲ್ಲಿ, ಹೋದವರು ಒಬ್ರೊಬ್ರು ಒಂದ್ ತಿಂಗ್ಳಾನ್ಗಟ್ಲೆ, ಜೊತೆಗೆ ವಾರ 15 ದಿವಸ ಒಂದ್ ದಿವಸಕ್ಕೂ ಬರೋರು ಇರ್ತಾರೆ. ಹೋಗ್ ಬರೋವರೆಗೂನು ಮೀನ್ ಫ್ರೆಶ್ ಆಗಿರ್ಬೇಕಂದ್ರೆ ಬೋಟ್ ಅಲ್ಲಿ ಐಸ್ ಇರ್ಬೇಕಲ್ವಾ? ಆ ಐಸ್ ನೆಲ್ಲ
ಬೋಟ್ ಒಳಗಡೆ ಈ ಥರ ಸ್ಟೋರ್ ಮಾಡ್ತಾರೆ ನೋಡಿ. ಇದ್ರೊಳಗಡೆ ಆ ಕಡೆಯಿಂದ ಐಸ್ ಹಾಕ್ದಂಗೆ ಹಾಕ್ದಂಗೆ ಇವ್ರು ಇಲ್ಲಿ ಸೆಟ್ ಮಾಡ್ತಿದ್ದಾರೆ. ಇದ್ರ ಒಳಗಡೆ ಹೆಂಗಿದೆ ನೋಡೋಣ ಬನ್ನಿ. ಓಹೋ ಯಪ್ಪೋ, ತಮ್ ತಮ್ ಗಾಳಿ ಬರ್ತೈತಿ ಇಲ್ಲಿಂತನು. ಓ, ಎಷ್ಟು ಕೂಲಾಗಿರ್ಬೋದು ಗುರು ಒಳಗಡೆಯಿಂದಂತೂ ಇದು. ಯಪ್ಪ, ಮೀನ್ ಐಸಿಗೆ ಹಾಕಕ್ಕೆ ಮೀನು ಹಿಡಿಬೇಕಲ್ಲ, ಅದಕ್ಕೆ ಯೂಸ್ ಮಾಡೋ ಅಂಥ ಬಲೆಗಳು ನೋಡಿ ಎಷ್ಟು ದೊಡ್ಡದಾಗಿದಾವೆ ಗುರು ಇವೆಲ್ಲ. ಯಪ್ಪ
ಅಣ್ಣ, ಇದು ಈಗ ಮೀನೆಲ್ಲ ಹಿಡಿಲಿಕ್ಕೆ ಹೋಗ್ತೀರಲ್ಲ, ಎಷ್ಟ್ ದಿನ ಬೇಕು ನಿಮಗೆ ಮೀನೆಲ್ಲ ಹಿಡಿಯಕ್ಕೆ?
ಹೇಳಿ. ನಮ್ಮ ಮೀನು ಒಂದೇ ಒಂದೇ ದಿವಸ ಸಿಕ್ಕ ಸಿಕ್ಕ, 2 ದಿವಸ ಸಿಕ್ಕ ಸಿಕ್ಕ, 3 ದಿವಸ ಸಿಕ್ಕ ಸಿಕ್ಕ, ಅರ್ಧ ಗಂಟೆಲಿ ಸಿಕ್ಕರೆ ಸಿಗ್ತದೆ ಮೀನು. ಹೇಳೋ ಭರವಸೆ ಅದು ಮೀನು ದೇವ್ರು ಕೊಟ್ಟದಂಗೆ ನಾವು ಹಿಡ್ಕೋಬೇಕು.
ಹೋಗ್ಲಿಕ್ಕೆ ಬರ್ಲಿಕ್ಕೆಲ್ಲ ಟೈಮಿಂಗ್ಸ್
ಟೈಮಿಂಗ್ 1 ಗಂಟೆ, 1.5 ಗಂಟೆ, 2 ಗಂಟೆ.
ಸಾಕಾಗುತ್ತಾ?
ಸರ್,
ಅದು ಪೊಸಿಷನ್ ಮೇಲೆ ಡಿಪೆಂಡ್.
ಹಾ ಹಾ.
ಎಲ್ಲ ಅದ ಎಲ್ಲ ಮಷಿನ್ ಮೇಲೆ ಇರ್ತೀವಿ ನಮ್ದು ಇದು.
ಇವಾಗ ಹಂಗೆ ಅದೇ ವಾರಗಟ್ಲೆ ಎಲ್ಲ ಒಂದೊಂದ್ಸಲ ಆಗುತ್ತಲ್ಲ, ಹಂಗೆಲ್ಲ ಆದಾಗ ನೀವು ಮಲ್ಗೋದೆಲ್ಲ
ಹ್ಮ್. ಮಲುವೆ ಬೋಟಲ್ಲಿ.
ಜಾಗ ಎಲ್ಲ ಇದೆ ಇದ್ರಲ್ಲಿ?
ಹಾ, ಅಲ್ಲೇ ಮಲಗು.
ಇಂಜಿನ್ ರೂಮ್ ಅಲ್ಲಿ ಮೇಲ್ಗಡೆ ಟಾಪ್ ಅಲ್ಲಿ, ಕೆಳಗಡೆ ಒಂದು ಜಾಗ ಉಂಟು ಮೇಲೆ ಕ್ಯಾಬಿನ್ ಅಲ್ಲಿ ಎಲ್ಲ ಜಾಗ ಇದೆ.
ಹಾ ಹಾ, ಹಾಗೆ ಅಡಿಗೆ ಎಲ್ಲ ಇದ್ರಲ್ಲೇ ಆಗುತ್ತೆ ಎಲ್ಲ.
ಹೌದು, ಅದಕ್ಕೋಸ್ಕರ ಒಂದು 7 ಜನ ಇದ್ದಾರೆ ಬಂಡೆ.
ಹಾ, ಅದಕ್ಕೆ ಅಷ್ಟೇ. ಇಬ್ಬರು ಅವ್ರೆ ಕುಕ್ಕರ್.
ಈಗ ತರಕಾರಿ ಎಲ್ಲ ತಗೋಗ್ತೀರಲ್ಲ, ಅದೆಲ್ಲ ಹಾಳಾಗುದಿಲ್ವಾ?
ಐಸಲ್ಲಿ ಎಲ್ಲ ಸ್ಟೋರೇಜ್ ಉಂಟು.
ಆಯ್ಸ್.
ಓ, ಎಲ್ಲ ಐಸಲ್ಲಿ ಹಾಕಿ ಬಿಡ್ತೀರಾ? ಹಾ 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 ಹಾ. ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಅಂತ.
ನಿಮ್ಮ ಹೆಸರೇನ?
ಶ್ರೀಪಾದ್.
ಶ್ರೀಪಾದ್.
ಕುಮಟ.
ನಿಮ್ದು?
ಲಕ್ಷ್ಮಣ್.
ನಿಮ್ದು? ಸಂತೋಷ್. ಊರು?
ಧಾರೇಶ್ವರ ಕುಮಟ, ಧಾರೇಶ್ವರ ಕುಮಟ,
ಕುಮಟ, ಎಲ್ಲ ಕುಮಟ.
ಉತ್ತರ karnataka.
ಉತ್ತರ ಕನ್ನಡ.
ಉತ್ತರ ಕನ್ನಡ. ಹಾ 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 ಹಾ. ಹಾಗೆ ಸರಿ ಅಣ್ಣ, ತುಂಬಾ thanks ಆಯ್ತಾ.
ಯಾವ ಇದ್ರಲ್ಲಿ ಬರ್ತೀಯಾ? ಯಾವ್ದ್ರ ಬರ್ತೀಯಾ?
MR KEE kannada ಅಂತ ಯೂಟ್ಯೂಬ್ ಚಾನಲ್. ಹಾ.
ಜೀವನಕ್ಕೋಸ್ಕರ ಎಷ್ಟೊಂದೆಲ್ಲ ಕಷ್ಟಪಡ್ತಾರೆ ಗುರು. ಯಪ್ಪ, ಸಮುದ್ರದಲ್ಲಿ ತಿಂಗ್ಳಾನ್ಗಟ್ಲೆ ಇರೋದಂದ್ರೆ ಏನು ತಮಾಷೆನಾ ಗುರು? ಜೀವ ಎಲ್ಲ ಕೈಯಲ್ಲಿ ಇಟ್ಕೊಂಡೇ ಇರಬೇಕಲ್ವಾ ಯಪ್ಪ.
ಗುರು, ಅಲ್ಲಿ ಸಮುದ್ರ ಹತ್ರ ಲಾರಿ ತುಂಬಾ ಐಸ್ ಬರ್ತಿತ್ತಲ್ಲ, ಆ ಐಸ್ ನೆಲ್ಲ ಮಾರುವಂತ ಜಾಗನೇ ಇದು.
ಐಸ್ನ ಎತ್ತಕ್ಕೆ ಯೂಸ್ ಮಾಡೋ ಅಂಥ ಮೆಷಿನ್ಗಳು ನೋಡಿ. ಇಲ್ಲಿ ನೋಡಿ, ಮೊದಲು ಈ ಥರ ನೀರು ತುಂಬಿಸ್ತಾರೆ ಇವಕ್ಕೆಲ್ಲ. ಇದೆಲ್ಲ ಐಸ್ ಆಗೋಕ್ಕೆ 20 ಗಂಟೆ ಬೇಕಂತೆ. ಎಲ್ಲ ಐಸ್ ಎಲ್ಲ ಆದಮೇಲೆ ನೋಡಿ ಈ ಥರ ಎತ್ತುತ್ತಾರೆ ಮೆಷಿನಿಂದ. ಈ ಥರ ಎತ್ತಿ ಇದನ್ನೆಲ್ಲ ತಗೊಂಡೋಗಿ ಹೊರಗಡೆಗೆ ಹಾಕ್ತಾರೆ. ಇವಾಗ ಎತ್ತಿದ್ರು, ಇವಾಗ ನೋಡಿ ಆ ಕಡೆ ಎಳ್ಕೋಗ್ತಾರೆ. ಎಳ್ಕೊಂಡೋಗಿ ಆ ಮರ ಇದೆಯಲ್ಲ ಅದ್ರ ಮೇಲಿಟ್ಟು ಆ ಕಡೆಗೆ ಹಾಕ್ತಾರೆ ನೋಡಿ ಕೆಳಗಡೆಗೆ. ಸಖತ್ ತೂಕ ಇರುತ್ತೆ ಅನ್ಸುತ್ತೆ ಗುರು ಇದು. ನೋಡಿ ಐಸೆಲ್ಲ ಹೊರಗಡೆ ಬಂದಾಯಿತು. ಇಲ್ಲಿ ಇವ್ರು ನೋಡಿ ಹೊರಗಡೆ ಬಂದಿರೋ ಐಸ್ನ ಒಬ್ರು ಇನ್ನೊಬ್ರಿಗೆ ಪಾಸ್ ಮಾಡ್ತವ್ರೆ. ಇವರು ಇದನ್ನ ಮೆಷಿನ್ ಒಳಗಡೆ ಹಾಕ್ತಾರೆ. ಆ ಮೆಷಿನ್ ಅದನ್ನ ಪುಡಿ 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 ಮಾಡಿ ಲಾರಿ ಒಳಗಡೆ ಫುಲ್ ತುಂಬಿಸುತ್ತೆ. ಇಲ್ಲಿ ನೋಡಿ ಐಸ್ ತುಂಬಿದ ಮೇಲೆ ಈ ಥರ ಇರುತ್ತೆ.
ಅಲ್ಲಿ ಇವಾಗ ತೋರ್ಸಿದ್ನಲ್ಲ ಜಾಗ, ಬರೀ ಅಷ್ಟ್ರಲ್ಲಿ ಮಾತ್ರ ಐಸ್ ಬರಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಒಂಥರ ಟೈಲ್ಸ್ ಹಾಕ್ದಂಗಿದೆ ಇದು ಮರ, ಇದ್ರ ಕೆಳಗಡೆ ಎಲ್ಲ ಐಸ್ ಇದೆ.
ಇಲ್ಲಿ ಒಂದು ಮರದ ಕೆಳಗಡೆ ಎರಡು ಐಸ್ ಸ್ಟೋರ್ ಮಾಡವ್ರೆ. ಹಂಗೆ ಇಲ್ಲಿ ಫುಲ್ ಎಲ್ಲ ಕಡೆನೂ ಒಂದೊಂದು ಅಡಿಲಿ ಐಸ್ ಎಲ್ಲ ಸ್ಟೋರ್ ಮಾಡಿಕ್ಕವ್ರೆ.
ಮೀನ್ ಹಿಡಿಯೋರ್ ಜೊತೆನೂ ಮಾತಾಡಾಯ್ತು, ಅವ್ರು ಹೆಂಗಿರ್ತಾರೆ ಅವೆಲ್ಲ ಮಾತಾಡ್ಕೊಂಡು ಆಯ್ತು. ಜೊತೆಗೆ ಐಸ್ ಮಾಡೋದಂಗೆ ಅವನು ನೋಡಾಯ್ತು. ಈಗ ಫೈನಲ್ ಈಗ ಮೀನ್ ಹಿಡಿಯಕ್ ಹೋಗ್ತಾರಲ್ಲ, ಈ ಮೀನ್ ಹಿಡಿಯಕ್ ಹೋದವರು ಅವ್ರಿಗೊಂದು ದಾರಿ ಇರುತ್ತೆ ಹೋಗಕ್ಕೆ ಬರಕ್ಕೆ. ಅದು ಆ ಕಡೆ ಸಮುದ್ರದಿಂದ ಆ ಕಡೆ ಒಂದು ಊರಿದೆ ಬೆಂಗ್ರೆ ಅಂತ. ಸೊ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಹೋದ್ರೆ ನಮ್ಗೆ ಆ ಸಮುದ್ರದ ದಾರಿ ಸಿಗುತ್ತೆ. ಅದು ದಾರಿ ಹೆಂಗಿದೆ ಅಂತ ನೋಡಕ್ ಹೋಗ್ತಾ ಇದೀವಿ.
ಜೊತೆಗೆ fish ಮಾರ್ಕೆಟ್ನ ಇನ್ನೂ ಫುಲ್ ಎಕ್ಸ್ಪ್ಲೋರ್ ಮಾಡಿಲ್ಲ. fish ಮಾರ್ಕೆಟಲ್ಲಿರುವಂಥ ಮೀನುಗಳು ಮತ್ತು ಬೆಳಿಗ್ಗೆ ಟೈಮ್ fish market ಹೆಂಗಿರುತ್ತೆ, ಜೊತೆಗೆ ಎಕ್ಸ್ಪೋರ್ಟ್ ಆಗೋ ಮೀನುಗಳು ಹೆಂಗಿರುತ್ತೆ, ಹೆಂಗೆ ಎಕ್ಸ್ಪೋರ್ಟ್ ಮಾಡ್ತಾರೆ ಅಂತ ನೋಡಿಕೊಂಡು fish ಮಾರ್ಕೆಟಲ್ಲಿ ಬೈಸ್ಕೊಂಡು ಅಲ್ಲಿಂದ ಬೋಟಲ್ಲಿ ಇನ್ನೊಂದು ಜಾಗಕ್ಕೆ ಹೋಗಿ ಅಲ್ಲೊಂದು ಸ್ವಲ್ಪ ದೂರ ನಡ್ಕೊಂಡೋಗಿ ಆ ಸಮುದ್ರದಲ್ಲಿ ದಕ್ಕೆಗೆ ಬೋಟ್ಗಳು ಹೋಗ್ತಾವ ಬರ್ತಾವಲ್ಲ ಆ ಜಾಗ ಸಮುದ್ರದ ದಾರಿ ಅದು ಹೆಂಗಿದೆ ಅಂತ ಎಲ್ಲ ತೋರ್ಸೋಕ್ಕೆ ಈ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇಟ್ಟಿದ್ದೀನಿ. ಅದನ್ನೆಲ್ಲ ನೋಡೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಆದಷ್ಟು ಶೇರ್ ಮಾಡಿ. ಮತ್ತು ಮೀನುಗಾರರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾರು ಇದ್ರೂ ಒಂದು ಕಮೆಂಟ್ನಲ್ಲಿ ಬರೀರಿ ಅಂತ ಕೇಳ್ಕೊಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.